ಒಳ ಮೀಸಲಾತಿ ಸಮೀಕ್ಷೆಯಂತೆ ಪ್ರವರ್ಗಗಳಿಗೆ ಇನ್ನೂ ಸಿಗದ ಜಾತಿ ಪ್ರಮಾಣ ಪತ್ರಗಳು, ಪ್ರಮಾಣ ಪತ್ರಗಳ ವಿತರಣೆಗೆ ಇನ್ನೂ ರೂಪುಗೊಳ್ಳದ ತಂತ್ರಾಂಶ, ಉಪಪಂಗಡಗಳಿಗೆ ಸರ್ಟಿಫಿಕೇಟ್ ವಿತರಿಸುವ ಬಗ್ಗೆ ಸಚಿವ ಕೆ.ಹೆಚ್.ಮುನಿಯಪ್ಪ ರಿಯಾಕ್ಟ್ ಮಾಡಿದ್ದಾರೆ. ಈಗಾಗಲೇ ಚೀಫ್ ಸೆಕ್ರೆಟರಿ ಅವರಿಗೆ ಮುಖ್ಯಮಂತ್ರಿಗಳು ಸರ್ಟಿಫಿಕೇಟ್ ವಿಚಾರವಾಗಿ ಆದೇಶ ಮಾಡಿದ್ದಾರೆ. ಉದ್ಯೋಗಾಕಾಂಕ್ಷಿಗಳಿಗೆ ಇದರಿಂದ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ ಅಂತ ಗೊತ್ತಿದೆ. ಅರ್ಜಿ ಸಲ್ಲಿಸುವ ವೇಳೆ ಸರ್ಟಿಫಿಕೇಟ್ ಇಲ್ಲದೆ ಕಷ್ಟ ಆಗಿದೆ. ಈ ವಿಚಾರವಾಗಿ ನಾನು ಕೂಡ ಇವತ್ತು ಸಿಎಸ್ ಬಳಿ ಮಾತನಾಡ್ತೀನಿ. ಆದಷ್ಟು ಬೇಗ ಈ ಸಮಸ್ಯೆ ಬಗೆಹರಿಸಿ ಸರ್ಟಿಫಿಕೇಟ್ ವ್ಯವಸ್ಥೆ ಮಾಡಿಸೋಣ. ಒಂದು ವಾರದ ಹಿಂದೆಯೇ ತಂತ್ರಾಂಶ ರೆಡಿಯಾಗಲು ಪ್ರಯತ್ನ ಆಗ್ತಾ ಇದೆ. ದೇವನಹಳ್ಳಿಯಲ್ಲಿ ಈ ಬಗ್ಗೆ ಸಚಿವ ಕೆ.ಹೆಚ್.ಮುನಿಯಪ್ಪ ಹೇಳಿಕೆಯನ್ನು ನೀಡಿದ್ದಾರೆ.
ಇರೋದು ಸುಮಾರು 13.5 ಕೋಟಿ ರೂಪಾಯಲ್ಲಿ ಇದು ಎಲ್ಲ ಸೌಲಭ್ಯಗಳು ಈಗಾಗಲೇ ನಿರ್ಮಿತ ಕೇಂದ್ರ ಮೋಹನ್ ಹೇಳಿದ್ದಾರೆ. ಜಿಲ್ಲಾಧಿಕಾರಿಗಳು, ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ನಮ್ಮ ಮುಖ್ಯಸ್ಥರಾದಂಥ ಜಗಣ್ಣ ಇದ್ದಾರೆ, ಮುನಿಕೃಷ್ಣ ಅವರ ಅಧ್ಯಕ್ಷರಿದ್ದಾರೆ, ಚಿನ್ನಪ್ಪ ಇದ್ದಾರೆ, ಎಲ್ಲ ಗೋಪಿ, ವೆಂಕಟೇಶ್ ಎಲ್ಲ ಮುಖಂಡರು ಕೂಡ ಇದ್ದಾರೆ, ಶ್ರೀಧರ್. ಇದರ ಮುಖಾಂತರ ಎಲ್ಲ ಸೌಲಭ್ಯಗಳು ಕೂಡ ನಾಗರಿಕರಿಗೆ ಇಲ್ಲಿ ಆಗಬೇಕು. ವಿಶೇಷವಾಗಿ ಯುವಕರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಆಟದ ಮೈದಾನದಲ್ಲಿ ಇದಷ್ಟು ವರ್ಷಗಳಿಂದ ಕಾತಿದ್ದರು. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳು 5 ಕೋಟಿ ರೂಪಾಯಿ ಮಂಜೂರು ಮಾಡಿದ್ದಾರೆ. ನಾನು ಅಸೆಂಬ್ಲಿ ಮೆಂಬರು ನಿಧಿಯಿಂದ 2 ಕೋಟಿ ಕೊಡ್ತೀನಿ. ಬೈಯಪ್ಪ ನಮ್ಮ ಶಾಂತಪ್ಪ ಅಧ್ಯಕ್ಷರು ಘೋಷಣೆ ಮಾಡಿದ್ದಾರೆ. 7 ಕೋಟಿ ರೂಪಾಯಿಯನ್ನು ಕೊಟ್ಟು ಇದನ್ನು 11 ತಿಂಗಳೊಳಗಡೆ ಟರ್ನ್ಕಿ ಪ್ರಾಜೆಕ್ಟ್ ಮಾಡಿ ಮುಗಿಸಿ ಲೋಕಾರ್ಪಣೆ ಮಾಡಬೇಕಂತ ಜಿಲ್ಲಾಧಿಕಾರಿಗಳಿಗೆ ನಾನು ಸೂಚನೆ ಕೊಟ್ಟಿದ್ದೀನಿ. ಆದ್ದರಿಂದ ಈ ಕೆಲಸ ಯಶಸ್ವಿಯಾಗಲಿ. ಇಲ್ಲಿನ ಸಾರ್ವಜನಿಕರು ಏನಿದ್ದಾರೆ, ವಿಶೇಷವಾಗಿ ನಗರದ ಜನ ಇದ್ದಾರೆ, ಅವ್ರಿಗೆ ಅನುಕೂಲ ಆಗಲಿ ಅಂತ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ. ಇಲ್ಲ, ಈಗಾಗಲೇ ಇದು ಚೀಫ್ ಸೆಕ್ರೆಟರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಆದೇಶ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಕೆಲಸ ಮಾಡ್ತಾರೆ. ಅದಾಗದೆ ಅವ್ರಿಗೆ ಸರ್ಟಿಫಿಕೇಟ್ ಸಿಕ್ಕದೆ ಕೆಲಸ ಸಿಕ್ಕೋದಿಲ್ಲ. ಆಮೇಲೆ ಟೈಮ್ ಸರಿಯಾಗಿ ಅರ್ಜಿ ಹಾಕಬೇಕಲ್ಲ, ಆ ಟೈಮ್ ಒಳಗಡೆ ಸರ್ಟಿಫಿಕೇಟ್ ಇಲ್ಲದ್ರೆ ಕಷ್ಟ ಆಗ್ತದೆ. ಇದನ್ನು ಹೋದ ಕ್ಯಾಬಿನೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಚೀಫ್ ಸೆಕ್ರೆಟರಿಗೆ ಹೇಳಿದ್ದಾರೆ. ಅದನ್ನು ನಾನು ಕೂಡ ಇವತ್ತು ಮಾತಾಡಿ ಆದಷ್ಟು ಬೇಗ ಆ ಸರ್ಟಿಫಿಕೇಟ್ ವ್ಯವಸ್ಥೆ ಮಾಡೋಣ.